ಬಳ್ಳಾರಿ ಜಿಲ್ಲೆಯಲ್ಲಿ ನೂತನವಾಗಿ ಅಸ್ತಿತ್ವಕ್ಕೆ ಬಂದಿರುವ ಜಿಲ್ಲಾ ಕಲಾವಿದರ ಸಂಘದ ವತಿಯಿಂದ ಇಂದಿನಿಂದ ಹಮ್ಮಿಕೊಂಡಿರುವ 2 ದಿನಗಳ ಜಿಲ್ಲಾ ಮಟ್ಟದ ಕಲಾವಿದರ ಸಮ್ಮೇಳನವನ್ನು ಸಂಸದ ಇ. ತುಕಾರಾಂ ಉದ್ಘಾಟಿಸಿದರು. ಈ ವೇಳೆ ಲೆಕ್ಕ ಪರಿಶೋಧಕ ಪನ್ನರಾಜ್, ಬೂಡಾ ಅಧ್ಯಕ್ಷ ಆಂಜನೇಯಲು, ಮೇಯರ್ ಮೂಲಂಗಿ ನಂದೀಶ್, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಅಧಿಕಾರಿ ನಾಗರಾಜ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಸನ್ಮಾನ್ಯ ಶ್ರೀ ಸಿಜಿ ಹಂಪಣ್ಣ ಚಳಗುರ್ಕಿ ಹಿರಿಯ.
ಬಳಿಕ ತುಕಾರಾಂ, ಮಕ್ಕಳು ದುಶ್ಚಟಗಳಿಗೆ ಒಳಗಾಗುತ್ತಿದ್ದು ಅವುಗಳನ್ನು ಅದರಿಂದ ಮುಕ್ತಗೊಳಿಸಿ ಕಲೆಗಳತ್ತ ಆಕರ್ಷಿಸಬೇಕಾಗಿದೆ. ಈ ಹಿನ್ನೆಲೆಯಲ್ಲಿ ನಾಟಕ ಸೇರಿದಂತೆ ವಿವಿಧ ಕಲೆಗಳ ಬಗ್ಗೆ ಅರಿವು ಮೂಡಿಸಬೇಕಾಗಿದೆ ಎಂದು ಹೇಳಿದರು.
ತಿಂಗಳಿಗೆ ಒಂದು ಯೂನಿಟ್ ಮಾಡ್ಕೊಳ್ಳಿ, ನಾವು ಅಮೌಂಟ್ ಟ್ರಾನ್ಸ್ಫರ್ ಮಾಡ್ತೀವಿ. NGO ಮೂಲಕ ತಿಂಗಳಿಗೆ ಒಂದ್ಸರಿ, 2 ತಿಂಗಳಿಗೆ ಒಂದ್ಸರಿ ನೀವು ಕಾರ್ಯಕ್ರಮಗಳು ಹಾಕೊಂಡು ತಾವೆಲ್ಲ ಹೈಸ್ಕೂಲ್ಗೆ ಜೊತೆಗೆ ಪ್ರೈಮರಿ ಸ್ಕೂಲ್, ಹೈಯರ್ ಪ್ರೈಮರಿ ಸ್ಕೂಲ್ ಮಾಡಿದ್ದಪ್ಪ ಅಂದ್ರೆ ನಿಮ್ಮದು ಜೀವನ ನಡೀತದೆ, ಜೊತೆಗೆ ಕಲಾವಿದರಿಗೂ ಪ್ರೋತ್ಸಾಹ ಮಾಡ್ತದೆ.
ಪನ್ನರಾಜ್, ಸಾಂಸ್ಕೃತಿಕ ಕಾರ್ಯಕ್ರಮಗಳ ಮೂಲಕ ಯುವ ಜನರನ್ನು ಸಮಾಜಮುಖಿ ಕೆಲಸ ಕಾರ್ಯಗಳಿಗೆ ಬಳಸಿಕೊಳ್ಳುವ ಅಗತ್ಯ ಮತ್ತು ಅನಿವಾರ್ಯತೆ ಹೆಚ್ಚಿದೆ ಎಂದರು.
ವಿದ್ಯಾರ್ಥಿಗಳನ್ನು ಕೂಡ ತೊಡಗಿಸ್ಕೊಳ್ಳೋದ್ರ ಮೂಲಕ ಈ ಕಲೆಯನ್ನು ಉಳಿಸಿ ಬೆಳೆಸ್ಕೊಂಡು ಹೋಗೋದ್ರ ಮೂಲಕ ನೀವು ಈ ಕನ್ನಡ ಸಂಸ್ಕೃತಿಯನ್ನು ಬೆಳೆಸುವಂಥ ಕಾರ್ಯಕ್ರಮ ಇನ್ನು ಹೆಚ್ಚಾಗಿ ಹಮ್ಮಿಕೊಳ್ಳಿ.
ದೂರದರ್ಶನದೊಂದಿಗೆ ಜಿಲ್ಲಾ ಕಲಾವಿದರ ಸಂಘದ ಕಾರ್ಯದರ್ಶಿ ಮುದ್ದಟ್ಟನೂರು ತಿಪ್ಪೇಸ್ವಾಮಿ, ಜಿಲ್ಲೆಯಲ್ಲಿನ ಕಲಾವಿದರ ಅನುಕೂಲಕ್ಕಾಗಿ ಸಂಘದ ಅಗತ್ಯವಿತ್ತು.
ಈ ಮೆರವಣಿಗೆಯಲ್ಲಿ ಭಾಗವಹಿಸಿದಂತಹ 34 ಕಲಾ ತಂಡಗಳ 5-5 ನಿಮಿಷ ವೇದಿಕೆ ಮೇಲೆ ಪ್ರದರ್ಶನ ಮಾಡುವುದಕ್ಕೆ ಅನುವು ಮಾಡಿಕೊಡ್ತಾ ಇದ್ದೇವೆ.
ಸಂಘ ರಚನೆ ಮಾಡಿಕೊಂಡು ಆ ಮೂಲಕ ಕಲೆಗಳನ್ನು ಉಳಿಸಿ ಬೆಳೆಸುವ ಕೆಲಸ ಮಾಡಲಾಗುತ್ತಿದೆ ಎಂದು ತಿಳಿಸಿದರು.
ಯಾವ ಬಯಲಾಟ, ಸಾಮಾಜಿಕ ನಾಟಕ, ನಿರಂತರ ಜೀವನ ಪಯಣ ಎನ್ನುವಂತಹ ಒಂದು ಪ್ರದರ್ಶನ ಕಲೆಗಳು ನಡೆಯಲಿವೆ.
ಇದಕ್ಕೂ ಮುನ್ನ ವಿವಿಧ ಜಾನಪದ ಕಲೆಗಳ ಪ್ರದರ್ಶನ ನಡೆಯಿತು.